ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಲಿಲ್ಲಿ ಪುಷ್ಪ ಸೇತಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾನು ಭಗವದ್ ಧರ್ಮದ ಅನುಯಾಯಿಯಾಗಿದ್ದು, ಈ ಅವಧಿಯಲ್ಲಿ ನನ್ನ ಜೀವನದಲ್ಲಿ ಅನೇಕ ಪವಾಡಗಳು ಮತ್ತು ಆಶೀರ್ವಾದಗಳಿಗೆ ಸಾಕ್ಷಿಯಾಗಿದ್ದೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ದೊಡ್ಡ ಆರ್ಥಿಕ ಹೊರೆಯಿತ್ತು. ಅನಾರೋಗ್ಯದ ಅತ್ತೆಯನ್ನು ನೋಡಿಕೊಳ್ಳಬೇಕಾಗಿತ್ತು. ಎರಡು ಜವಾಬ್ದಾರಿಗಳನ್ನು ಒಂದೇ ಸಮಯದಲ್ಲಿ ನಿರ್ವಹಿಸುವುದು ಬಹಳ ಕಷ್ಟಕರವಾಗಿತ್ತು. ಇದು ನನಗೆ ಸಾಕಷ್ಟು ಒತ್ತಡವನ್ನು ನೀಡುತ್ತಿತ್ತು. ಆದರೆ ನಾನು ಮುಂಜಾನೆಯ ಸತ್ಸಂಗ, ಗುರುಕುಲ ಕಾರ್ಯಕ್ರಮಗಳು, ಧ್ಯಾನ ಮತ್ತು ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ಪಾಲ್ಗೊಳ್ಳಲು ಪ್ರಾರಂಭಿಸಿದಂದಿನಿಂದ ನನ್ನ ಜೀವನವು ಮಹತ್ತರವಾಗಿ ಬದಲಾಗಿದೆ. ಆಂತರಿಕವಾಗಿ ಗಾಢವಾದ ಪರಿವರ್ತನೆಯನ್ನು ಅನುಭವಿಸಿದ್ದೇನೆ. ಯಾವುದೇ ದುಃಖವಿಲ್ಲ. ನಾನು ನನ್ನ ಜೀವನವನ್ನು ಇದ್ದ ಹಾಗೆ ಸ್ವೀಕರಿಸಿ ನನ್ನ ಭಗವಂತನಿಗೆ ಶರಣಾಗಲು ಸಾಧ್ಯವಾಯಿತು. ಗತದ ಯಾವುದೇ ಕ್ಯಾರಿ ಓವರ್ ಇಲ್ಲ. ನನ್ನ ಅತ್ತೆಯವರ ಆರೋಗ್ಯದ ಸಮಸ್ಯೆಯು ದೈವಾನುಗ್ರಹದಿಂದ ಪರಿಹಾರವಾಯಿತು. ನನ್ನ ಮನಸ್ಸು ಪ್ರಶಾಂತವಾಗಿದೆ. ಮೊದಲಿನಂತೆ ಅನಾವಶ್ಯಕ ಯೋಚನೆಗಳು ನನ್ನನ್ನು ಕಾಡುತ್ತಿಲ್ಲ. ಜನರನ್ನು ನಿರ್ಣಯಿಸುವುದನ್ನು ನಿಲ್ಲಿಸಿದ್ದೇನೆ. ನಾನು ಅವರನ್ನು ಅವರು ಇರುವಂತೆಯೇ ಸ್ವೀಕರಿಸುತ್ತೇನೆ. ನನ್ನೊಳಗಾಗಿರುವ ಉತ್ತಮ ಬದಲಾವಣೆ ಎಂದರೆ ಈಗ ನಾನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಅನಗತ್ಯ ಆಲೋಚನೆಗಳಲ್ಲಿ ಕಾಲ ಕಳೆಯದೆ ಹೆಚ್ಚು ಕ್ರಿಯಾಶೀಲಲಾಗಿರುತ್ತೇನೆ. ನನ್ನೊಳಗೆ ಆಂತರಿಕ ಸಂತೋಷ ಮತ್ತು ಆನಂದದ ಸ್ಥಿತಿಯನ್ನು ಅನುಭವಿಸುತ್ತಿದ್ದೇನೆ. ಜನರು, ಸಸ್ಯಗಳು, ಪ್ರಾಣಿಗಳು ಮತ್ತು ಪ್ರಕೃತಿಯೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನನ್ನ ಹೃದಯವು ಅವರಿಗಾಗಿ ಪ್ರೀತಿಯಿಂದ ತುಂಬಿರುತ್ತದೆ. Sri Paramjyothi Bhagavati ಭಗವಾನರೊಂದಿಗೆ ನನ್ನ ಬಂಧವು ಹೆಚ್ಚು ಬಲವಾಗಿದ್ದು, ಅವರ ದೈವಿಕ ಉಪಸ್ಥಿತಿಯನ್ನು ಯಾವಾಗಲೂ ಅನುಭವಿಸುತ್ತೇನೆ. ನಾನು ಆನಂದದ ಸ್ಥಿತಿಗೆ ಹೋಗಲು ಸಾಧ್ಯವಾಗಿದೆ. ಈ ಸ್ಥಿತಿಯನ್ನು ಇತರರಿಗೆ ವರ್ಗಾಯಿಸಿದಾಗ ಅವರೂ ಕೂಡ ಅದೇ ಅನುಭವವನ್ನು ಅನುಭವಿಸುತ್ತಾರೆ. ದೈವಾನುಗ್ರಹದಿಂದ ನಾನು ನನ್ನ ಅದ್ಭುತ ಕುಟುಂಬದೊಂದಿಗೆ ಸುಂದರವಾದ ಜೀವನವನ್ನು ನಡೆಸುತ್ತಿದ್ದೇನೆ. ಈ ಸುಂದರವಾದ ಸ್ಥಿತಿಯನ್ನು ಅನುಗ್ರಹಿಸಿದ ನನ್ನ ಪ್ರೀತಿಯ ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರಿಗೆ ನಾನು ಅಪಾರ ಕೃತಜ್ಞಳಾಗಿದ್ದೇನೆ. ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಂದೆಂದಿಗೂ ಅವರ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.